ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಶ್ರೀರಂಗನಮಟ್ಟಿ. ನಮ್ಮ ಶಾಲೆಯಲ್ಲಿ 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದ 15ನೇ ದಿನ, ದಿನಾಂಕ 11-9-2025, ಮೂರನೇ ವಾರದ ಚಟುವಟಿಕೆಯಾದಂತಹ ಪೋಷಕರಿಂದ ಕಥೆ ಹೇಳುವುದು. ಈ ಒಂದು ಚಟುವಟಿಕೆಯಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳ ಪೋಷಕರು ಬಂದು ಕಥೆಯನ್ನು ಹೇಳುವುದರಲ್ಲಿ ತಲ್ಲೀನರಾಗಿರುವುದು.
ವಿಶ್ವತ್ ಅವರ ತಾಯಿ. ನಾನು ಮಕ್ಕಳನ್ನು ಕುರಿತು ಒಂದು ಕಥೆಯನ್ನು ಹೇಳುತ್ತಿದ್ದೇನೆ. ಅತಿ ಆಸೆ ಗತಿಗೇಡು. ಒಬ್ಬ ರೈತ ಒಂದು ಚಿನ್ನದ ಮೊಟ್ಟೆ ಇಡುವ ಕೋಳಿಯನ್ನು ಸಾಕಿ, ಆ ಕೋಳಿ ದಿನ ಮೊಟ್ಟೆಯನ್ನು ಇಡುತ್ತಾ ಇರುತ್ತದೆ. ಆ ರೈತ ತನ್ನ ಅತಿಯಾದ ದುರಾಸೆಯಿಂದ ಆ ಕೋಳಿಯನ್ನು ಕೊಯ್ಯುತ್ತಾನೆ. ಆಗ ಅತಿ ಆಸೆ ಅವನಿಗೆ ಗತಿಗೇಡುತ್ತದೆ. ಹಾಗೆ ಯಾವುದೇ ಒಂದು ವ್ಯಕ್ತಿ ಯಾವುದೇ ರೀತಿಯ ಅತಿ ಆಸೆಯನ್ನು ಪಡಬಾರದು. ನಮಸ್ತೆ.
ನನ್ನ ಹೆಸರು ರೇಖಾ, ಭೂಮಿಕಾ ಅವರ ಪೋಷಕರು. ನಾನು ಒಂದು ಕಥೆಯನ್ನು ಹೇಳುತ್ತೇನೆ. ಕಥೆಯ ಹೆಸರು ಕಾಡಿನ ರಾಜ. ಒಂದು ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ವಾಸವಾಗಿದ್ದವು. ಆ ಎಲ್ಲ ಪ್ರಾಣಿಗಳಿಗೆ ಆನೆ ಎಲ್ಲ ಪ್ರಾಣಿಗಳಿಗೂ ರಾಜನಾಗಿದ್ದ. ಅದು ಒಂದು ಎಲ್ಲ ಸಭೆಯನ್ನು ಕರೆಯುತ್ತದೆ. ಎಲ್ಲ ಪ್ರಾಣಿಗಳು ಹಾಜರಾಗುತ್ತವೆ. ಆನೆಯು ಎಲ್ಲ ಪ್ರಾಣಿಗಳಿಗೂ ಒಂದೊಂದು ಜವಾಬ್ದಾರಿಯನ್ನು ನೀಡಿತು. ಈ ಕಥೆಯನ್ನು ಕೇಳಿದವರಿಗೆ ಎಲ್ಲರಿಗೂ ಧನ್ಯವಾದಗಳು.
ಹೆಸರು ಮಂಜುಳಾ, ಹರಿಪ್ರಿಯಾ ಅವರ ಪೋಷಕರು. ನಾನೊಂದು ಕಥೆಯನ್ನು ಹೇಳುತ್ತೀನಿ. ಸೋಮಾರಿ ಸಿದ್ದಂದು ಕಥೆಯನ್ನು ಹೇಳ್ತೀನಿ. ಒಂದೂರಲ್ಲಿ ಸೋಮಾರಿ ಸಿದ್ಧ ಇದ್ದ. ಅದು ಪ್ರತಿದಿನ ಶಾಲೆಗೆ ಬರ್ತಾನೆ ಇದ್ದಿಲ್ಲ. ಶಿಕ್ಷಕರು ಬಂದು ಹೊಡೆದ್ರು. ಅವರು ಅಲ್ಲಿಂದ ಶಾಲೆಯನ್ನು ಬಂದ. ಮುಂದೆ ಅವನು ಓದಿ ದೊಡ್ಡ ಆಫೀಸರ್ ಆದ. ಈ ಕಥೆಯನ್ನು ಕೇಳಿದ ನಿಮಗೆ ಧನ್ಯವಾದಗಳು.
ನನ್ನ ಹೆಸರು ಗಂಗಮ್ಮ. ನಾನು ಕನಕವರ ತಾಯಿ. ನಾನೊಂದು ಕಥೆಯನ್ನು ಹೇಳುತ್ತೇನೆ. ಕಥೆಯ ಹೆಸರು ನರಿಯ ಉಪಾಯ. ಒಂದು ಕಾಗೆ ರೊಟ್ಟಿಯನ್ನು ಕಚ್ಚಿಕೊಂಡು ಮರದ ಕೊಂಬೆಯ ಮೇಲೆ ಕುಂತಿತ್ತು. ಆಗ ಒಂದು ನರಿಯು ಅಲ್ಲಿಗೆ ಬಂದಿತು. ನರಿಯು ಕಾಗೆಯ ಬಾಯಲ್ಲಿರುವ ರೊಟ್ಟಿಯನ್ನು ತಿನ್ನಲು ಒಂದು ಉಪಾಯವನ್ನು ಮಾಡಿತು. ನರಿಯು ಕಾಗೆಯನ್ನ ಹೇಳುತ್ತದೆ, "ಕಾಗಕ್ಕ, ನೀನು ತುಂಬ ಚೆನ್ನಾಗಿ ಹಾಡನ್ನು ಹೇಳುತ್ತೀಯಾ, ಒಂದು ಹಾಡನ್ನು ಹೇಳುವೆಯಾ?" ಎಂದು ನರಿ ಹೇಳಿತು. ಆಗ ಕಾಗೆಯು ಹಾಡನ್ನು ಹೇಳಲು ಪ್ರಾರಂಭಿಸಿತು. ಕಾಗೆಯ ಬಾಯಲ್ಲಿರುವ ರೊಟ್ಟಿಯು ಕೆಳಗೆ ಜಾರಿ ಬಿದ್ದಿತು. ನರಿಯು ಅದನ್ನು ಕಚ್ಚಿಕೊಂಡು ಓಡಿಹೋಯಿತು. ಈ ಕಥೆಯ ನೀತಿ: ಹೊಗಳಿಕೆಗೆ ಹಿಗ್ಗಬಾರದು. ಈ ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಕವಿತಾ, ನಿತ್ಯ ತಾಯಿ ಮಾತಾಡ್ತಿರೋದು. ಕಥೆಯ ಹೆಸರು ಬಾಯಾರಿದ ಕಾಗೆ. ಒಂದು ಮನೆ ಹತ್ರ ಅರ್ಧ ಕೊಡಪಾನ ನೀರಾಗೆ ಕುಡ್ದ ಕಾಗೆ. ಆ ಕಾಗೆಗೆ ನೀರು ಸಿಗೋದಿಲ್ಲ. ಕೊಡಪಾನ ಪಕ್ಕಗಿರೋ ಕಲ್ಲು ನೋಡಿ ಕೊಡದ ಒಳಗೆ ಹಾಕಕ್ಕೆ ನೋಡುತ್ತದೆ.
ಕೊಡದ ಒಳಗೆ.
ನಂತರ ನೀರು ಬರುತ್ತೆ ಮೇಲೆ, ಕುಡಿದು ಹಾರಿ ಹೋಗುತ್ತದೆ.
ನನ್ನ ಹೆಸರು ಸುಪ್ರೀತಾ. ನಾನು ಎರಡನೇ ಕ್ಲಾಸ್ ಓದುತ್ತಿರುವ ಸಾನ್ವಿಯವರ ತಾಯಿ. ನಾನೊಂದು ಕಥೆಯನ್ನು ಹೇಳುತ್ತೇನೆ. ನಾನೊಂದು ಕತೆ ಹೇಳುತ್ತಿರುವೆನು. ಕಥೆಯ ಹೆಸರು ಗೆಳೆಯರ ಬೇಸಾಯ. ಒಂದು ಕಾಡಿನಲ್ಲಿ ನರಿ ಮತ್ತು ಕರಡಿ ವಾಸವಾಗಿದ್ದವು. ನರಿಯು ಕರಡಿಗೆ ಹೇಳುತ್ತದೆ, ನಾವು ಕಾಡಿನಲ್ಲಿ ಬೇಸಾಯ ಮಾಡೋಣ. ನರಿ ಮತ್ತು ಕರಡಿಯು ಸೌತೆಕಾಯಿಯನ್ನು ಬೇಸಾಯ ಮಾಡಿ ಬೆಳೆದರು. ಕಾಡಿನಲ್ಲಿ ಕರಡಿ ಇಲ್ಲದಿದ್ದಾಗ ನರಿಯು ಸೌತೆ ಬೆಳೆಯನ್ನು ಅಷ್ಟು ತಿಂದು ಕರಡಿಗೆ ಮೋಸ ಮಾಡಿತು. ನೀತಿ ನರಿಯ ಉಪಾಯ. ಈ ಕತೆ ಕೇಳಿದ ನಿಮಗೆ ಧನ್ಯವಾದಗಳು.